ಅಂತ ಹೇಳಿ ಸೆಕ್ಯುಲರ್ ಟರ್ಮ್ಗಳಲ್ಲಿ ಹೋಗಿ ಇವತ್ತು ISISನಲ್ಲಿ ಸೆಕ್ಸ್ ಸ್ಲೇವ್ಗಳಾಗಿ ಕಳೆದು ಹೋಗಿರುವಂತಹ ಸಾವಿರಾರು ಹೆಣ್ಣು ಮಕ್ಕಳಿಗೆ ಶ್ರದ್ಧಾಂಜಲಿಯೊಂದಿಗೆ ನನ್ನೊಂದು ಎರಡು ಮೂರು ಮಾತು ಹೇಳ್ತೇನೆ. ಇದು ಸೊಲ್ಯೂಷನ್ ಅಂತ ಯೋಚನೆ ಮಾಡಿ. ಅಥವಾ ನಮ್ಮ ಸಮಾಜದಲ್ಲಿ ಬುದ್ಧಿವಾದ ಹೇಳುವಂಥದ್ದು ಯಾವತ್ತೂ ನಡೆಯೋದಿಲ್ಲ. ಯಾಕಂದರೆ ನಮ್ಮದು ದೇಶ ಡೆಮೋಕ್ರಸಿ. ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವ ಮನುಷ್ಯನ ತನಕ ಇನ್ನೊಬ್ಬರ ಮಾತು ಕೇಳುವಂಥದ್ದು ನಮಗೆ ಸಹನೆ ಆಗೋದಿಲ್ಲ. ಯಾಕಂತಂದರೆ ನಮಗೆ ಬುದ್ಧಿಶಕ್ತಿ ಇದೆ, ನಾನು ಸ್ವಂತವಾಗಿ ನಿರ್ಧಾರಗಳನ್ನು ತಗೊಳ್ಳಬಲ್ಲೆ. ನಮ್ಮ ದೇಶ ತಪ್ಪು ಹೋಗಿರೋದು ಅದರಲ್ಲಿ. ಸಮಾಜದ ಮಾತನ್ನು ಕೇಳುವಂಥದ್ದಾಗಲಿ, ಫ್ಯಾಮಿಲಿಯ ಧ್ವನಿಯನ್ನು ಗಮನಿಸುವಂಥದ್ದಾಗಲಿ ನಾವು ನಮ್ಮ ಮಕ್ಕಳಲ್ಲಿ ಬೆಳೆಸ್ತಾ ಇಲ್ಲ. ಇಂಡಿವಿಜುವಲಿಸ್ಟಿಕ್ ಸ್ವಂತಿಕೆಯನ್ನು ಬೆಳೆಸುವಂಥದ್ದು ಇದು ಹೆಗ್ಗಳಿಕೆ ಅಂತ ತಿಳ್ಕೊಳ್ತೀವಿ. ನಾನು ಬಹುಶಃ 50 ವರ್ಷದ ಹಿಂದಕ್ಕೆ ಹೋಗ್ತೇನೆ. ನಮ್ಮ ತಂದೆಗೆ ನಾವಿಬ್ಬರು ಹೆಣ್ಣು ಮಕ್ಕಳು, ತುಂಬ ಸ್ವತಂತ್ರವಾಗಿ ಬೆಳೆಸಿದ್ರು. ಎಷ್ಟು ಸ್ವತಂತ್ರವಾಗಿ ಬೆಳೆಸಿದ್ರು ಅಂತಂದರೆ ಕಾಲೇಜಿಗೆ ಹೋಗ್ಬೇಕಾದ್ರೆ ನಾನು ಬುಲೆಟ್ ಬೈಕ್ ಹಿಡ್ಕೊಂಡು ಮೈಸೂರೆಲ್ಲ ಓಡಾಡ್ತಿದ್ದೆ. ಗಂಡು ಹುಡುಗಿ ಅಂತ ಅನ್ನಿಸ್ಕೊಂಡಿದ್ದೆ. ನಾನು ಟ್ರೆಡಿಷ್ನಲ್ ಆಗಿ ಮದುವೆ ಮಾಡ್ಕೊಂಡಾಗ ನನ್ನ ಕ್ಲಾಸ್ಮೇಟ್ಸ್ ಕೇಳಿದ್ರು, ನಾನೇನೋ ನೀನು ಬಹಳ ಕ್ರಾಂತಿ ಮಾಡ್ತೀಯ ಅಂತ ಅಂದ್ಕೊಂಡ್ರೆ ಅಯ್ಯಯ್ಯೋ ಯಾರೋ ಅಯ್ಯರ ಹುಡುಗನ ಇಟ್ಕೊಂಡು ಟ್ರೆಡಿಷ್ನಲ್ ಆಗಿ ಮದುವೆ ಆದಿಲ್ಲ ಅಂತ ತುಂಬ ಜನ ನನ್ನ ಹತ್ರ ಕೇಳಿದರು. ನನ್ನ ಸ್ವಾತಂತ್ರ್ಯದ ಪರಿಕಲ್ಪನೆ ನನ್ನ ದೇಹವನ್ನು ಕೆಡಿಸ್ಕೊಂಡು ಕ್ರಾಂತಿ ಮಾಡೋದಲ್ಲ, ನನ್ನ ಫ್ಯಾಮಿಲಿಯನ್ನು ಕೆಡಿಸ್ಕೊಂಡು ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದಲ್ಲ ಅನ್ನುವಂಥ ಒಂದು ಸಣ್ಣ ಪ್ರಜ್ಞೆ ನನ್ನ ಫ್ಯಾಮಿಲಿ ನನಗೆ ಕೊಟ್ಟಿತ್ತು. ಮೊಟ್ಟ ಮೊದಲನೇದಾಗಿ ಪೇರೆಂಟ್ಸ್ ಯಾರಿದ್ದಾರೆ ನನಗೆ ಗೊತ್ತಿಲ್ಲ, ಇಲ್ಲಿ ಸಣ್ಣ ಮಕ್ಕಳನ್ನ ಯಾರು ಬೆಳೆಸ್ತೀರಿ ನಾವು ಗೊತ್ತಿಲ್ಲ. ಹೀಗೆ ಬುದ್ಧಿವಾದ ಹೇಳಿ ಹಾಗೆ ಬುದ್ಧಿವಾದ ಹೇಳಿ ಅಂತ ಯಾವುದನ್ನು ಹೇಳಿದ್ರು ಹೆಣ್ಣು ಮಕ್ಕಳು ಈಗಿನ ಕಾಲದಲ್ಲಿ ಕೇಳಿಸ್ಕೊಳ್ಳಲ್ಲ, ಗಂಡು ಮಕ್ಕಳು ಕೇಳಿಸ್ಕೊಳ್ಳಲ್ಲ. ಅದನ್ನು ಬಿಟ್ಟು ಬಿಡಿ. ನಾವು ಬೆಳೆಸಬೇಕಾಗಿದ್ದಿದ್ದು ತುಂಬ ಸೂಕ್ಷ್ಮವಾದ ಒಂದು ವಿಷಯವನ್ನು ಒಬ್ಸರ್ವ್ ಮಾಡಿ. ಇಡೀ ಪ್ರಕ್ರಿಯೆಯಲ್ಲಿ ಹಾಳಾಗುವಂಥದ್ದು ಹೆಣ್ಣು ಮಗು. ಯಾಕೆ ಅಂದರೆ ಹೆಣ್ಣು ಮಗುವಿನ ದೇಹ ವಲ್ನರೇಬಲ್. ತುಂಬ ಕೆಟ್ಟ ಅನುಭವದ ಒಂದು ಎಕ್ಸಾಂಪಲ್ ನಿಮಗೆ ಕೊಡ್ತೀನಿ. ಚಕ್ರವರ್ತಿಯವರು ಹೇಳಿದ್ದಕ್ಕಿಂತ ಇನ್ನೂ ಮನಸ್ಸಿಗೆ ನೋವಾಗುವಂಥ ಒಂದು ಉದಾಹರಣೆಯನ್ನು ನಮಗೆ ಕೊಡ್ತೀವಿ. ಹೆಣ್ಣು ಮಕ್ಕಳ ಸ್ವಾತಂತ್ರ್ಯ ಇರ್ಬೋದು, ಇದು ವೈಯಕ್ತಿಕ ಆಯ್ಕೆ ಇರ್ಬೋದು, ಏನು ಬೇಕಾದರೂ ಮಾಡಿದ್ರು ಈಗ ಕಾನೂನಿನ ಪರ್ಮಿಷನ್ ಬೇರೆ ಬಂದಿದೆ, ಅಬಾರ್ಷನ್ ಮಾಡಿಸ್ಕೋಬೋದು ಅಂತ ಹೇಳಿ. ನಾನು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಈ ವಿಚಾರಕ್ಕೂ ಲವ್ ಜಿಹಾದಿಗೂ ನೇರ ನೇರ ಸಂಬಂಧ ಇದೆ. ಇದು ಲೈಂಗಿಕತೆ. ಮೊಟ್ಟ ಮೊದಲನೇದಾಗಿ ದೇಹದಲ್ಲಿ ಹಾರ್ಮೋನುಗಳು ಬೆಳೀತಾ ಇದ್ದಾಗ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಯಾವುದರಲ್ಲಿ ಕೊಡಬೇಕಂದ್ರೆ ದೇಹದ ಮೇಲೆ ಅಭಿಮಾನ ಬೆಳೆಸಬೇಕು. ನೋಡಪ್ಪ, ನಿನ್ನ ದೇವಸ್ಥಾನ ಇದು, ಇದನ್ನು ನೀನು ಸಮಾಜವನ್ನು ಬೆಳೆಸಲಿಕ್ಕೆ, ನಿನ್ನ ಫ್ಯಾಮಿಲಿಯನ್ನು ಬೆಳೆಸಲಿಕ್ಕೆ, ನಿನ್ನ ಧರ್ಮವನ್ನು ಬೆಳೆಸಲಿಕ್ಕೆ, ನಿನ್ನ ಮನೋಗತವನ್ನು, ನಿನ್ನ ಪ್ರೊಫೆಷನಲ್ ಡಿಮ್ಯಾಂಡ್ಗಳೇನಿದೆಯೋ ಅದರ ಜೊತೆಗೆ ನಿನ್ನ ಡಿಗ್ನಿಟಿಯನ್ನು ನೀನು ಉಳಿಸ್ಕೋಬೇಕು ಅಂತನ್ನುವಂಥ ಪಾಠ ನಾವು ಸಮಾಜದಲ್ಲಿ ಕೊಡಬೇಕು. ದೇಹದ ಮೇಲಿನ ಡಿಗ್ನಿಟಿ ಇದೆಯಲ್ಲ, ಅಭಿಮಾನ ಇದೆಯಲ್ಲ, ಇವತ್ತು ಕೂಡ ಹೇಳ್ತೀನಿ, ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಸಮಾಜದಲ್ಲಿ ನೋವಾಗೋದು ಯಾವಾಗ? ನಿನ್ನನ್ನು ಚೀತು ಅಂತ ಹೇಳಿದಾಗ. ಆ ಚೀತುವನ್ನು ಹೇಳಿದ ನೀನು ಮಾಡೋದೇ ಸರಿ ಅಂತ ನಾವು ಯಾವಾಗ ಜಸ್ಟಿಫೈ ಮಾಡ್ಕೊಂಡು ಹೋಗ್ತೀವಿ, ಇದು ಸರಿ ಅಂತ ಮಗುಗನ್ಸುತ್ತೆ.
ಬಟ್ಟೆ ಬಿಚ್ಚೋದು ಸರಿ ಅನಿಸುತ್ತೆ, ವಿಡಿಯೋ ಮಾಡೋದು ಸರಿ ಅನಿಸುತ್ತೆ, ಚಾಟ್ ಮಾಡೋದು ಸರಿ ಅನಿಸುತ್ತೆ, ಯಾವನ್ನ ಆಯ್ಕೆ ಮಾಡೋದು ಸರಿ ಅನಿಸುತ್ತೆ. ಯೋಗ್ಯ ಅಯೋಗ್ಯತೆ ಅಂತ ತಿಳ್ಕೊಳ್ಳುವಷ್ಟು ಆ ಮಗು ಇನ್ನೂ ಬೆಳೆದಿರೋದಿಲ್ಲ. ಆ ಮಾನಸ ಆ ಥರ ಇರುತ್ತೆ. ಪುಟ್ಟ ಮಕ್ಕಳು ಅಟ್ರಾಕ್ಷನ್ ಯಾವುದ್ರಲ್ಲಾಗುತ್ತೆ? ಲೈಂಗಿಕತೆಯ ಮೇಲಾಗುತ್ತೆ. ಇತ್ತೀಚೆಗೆ BWSSB ಒಬ್ಬರು ಇಂಜಿನಿಯರ್ ನನಗೆ ಸಿಕ್ಕಿದ್ರು. ರಾತ್ರಿ 11 ಗಂಟೆ ಕಾರ್ಯಾಚರಣೆ ಮುಗಿಸ್ಕೊಂಬರ್ತಾಯಿದ್ರು. ನಾನು ಯಾರ ಹತ್ರ ಮಾತಾಡ್ಕೊಂಡು ಮನೆಯಿಂದ ಹೊರಗೆ ನಿಂತಿದ್ದೆ. ಇಷ್ಟು ಲೇಟ್ ಆಯ್ತಲ್ಲ ಸರ್ ಅಂದರೆ, ಒಂದು PG ಹತ್ರ ಹೋಗಿದ್ವಮ್ಮ, ನೀವು ಹೇಳಿದ್ರೆ ನಂಬೋದಿಲ್ಲ ಅವ್ರು ಏನು ಘಟನೆ ನನಗೆ ಹೇಳಿದ್ರು ಅಂತ. ಕಮೋಡ್ನಲ್ಲಿ ಫ್ಲಶ್ ಮಾಡಿದಾರಮ್ಮ, ತಲೆಬುರುಡೆ ಬ್ಲಾಕ್ ಆಗಿದೆ ಡ್ರೈನೇಜ್ ಅಂತ ಹೇಳಿದ್ರು. IT ಕಂಪನಿಗಳಲ್ಲಿ ಸ್ವೇಚ್ಛೆಯಿಂದ ನಡೀತಾರೆ. ನಾನು ಹೇಳ್ತಿರೋದು ಹೆಣ್ಣು ಮಕ್ಕಳಿಗೆ ಯಾಕೆ ಈ ಡಿಗ್ನಿಟಿಯ ಅರಿವು ಯಾಕಿಲ್ಲ ಅಂದರೆ, ಡಿಗ್ನಿಟಿ ಮನೆಯಿಂದ ಬರಬೇಕು. ನಾವಿಬ್ಬರು ಗಂಡ ಹೆಂಡತಿಗಳು ಕೆಲಸ ಮಾಡ್ತೀವಿ, ಸಂಪಾದನೆ ಮಾಡ್ತೀವಿ, ರೊಕ್ಕ ಸಂಪಾದನೆ ಮಾಡ್ತೀವಿ, ಅರ್ಧ ಜೀವ ಆಗಿರ್ತೀವಿ ಸಂಜೆ ಹೊತ್ತು ಮನೆಗೆ ಬರೋದಕ್ಕೆ. ಊಟ ತಿಂಡಿ ಅಡುಗೆನೇ ಇಲ್ಲ ಈ ದೇಶದಲ್ಲಿ. ಇವಾಗ ನಾನು ತುಂಬ ಜನ ವರ್ಕಿಂಗ್ ಕಪಲಲ್ಲಿ ನೋಡಿದ್ದೀನಿ, ಮನೇಲಿ ಅಡುಗೆ ಮಾಡೋದಿಲ್ಲ, ಸ್ವಿಗ್ಗಿನ ತರಿಸ್ತೀರಾ. ಇವತ್ತು ಸ್ವಿಗ್ಗಿಯಿಂದ ಡೆಲಿವರಿ ಮಾಡೋ ಹುಡುಗರು ಡ್ರಗ್ಸ್ ತಂದು ಕೊಡ್ತಾರೆ ನಿಮ್ಮ ಮಕ್ಕಳಿಗೆ, ನಿಮಗೆ ಗೊತ್ತಿದೆಯಾ? ಇದು ಗಂಡಾಗಲಿ ಹೆಣ್ಣಾಗಲಿ ತಲೆ ಹಾಳಾದ್ಮೇಲೆ ಸಾಯಂಕಾಲ ಖುಷಿಯನ್ನು ಹುಡುಕ್ತವೆ ಮಕ್ಕಳು. ನಮ್ಮ ನೀಡ್ ಏನಿರುತ್ತೆ, ನಮ್ಮ ನೀಡ್ ಏನು? ಚಿಕ್ಕ ಮಕ್ಕಳಿದ್ದಾಗ ಖುಷಿ ಕೊಡಬೇಕು, ಖುಷಿ, ಉಲ್ಲಾಸ. ಉಲ್ಲಾಸ ಅಂದರೆ ಏನು? ಆ ಉಲ್ಲಾಸದ ಪರಿಕಲ್ಪನೆ ಬದಲಾಗಿದೆ ನಮ್ಮಲ್ಲಿ. ದೇಹ ದಂಡಿಸೋದಿಲ್ಲ ಈಗಿನ ಮಕ್ಕಳು, ಕೂತ್ಕೊಂಡು ಖುಷಿ ಪಡಬೇಕು. ಹೇಗೆ ವಿಡಿಯೋ ಗೇಮ್ ಮಾಡಬೇಕು, ಚಿಕ್ಕ ಮಕ್ಕಳ ಕೈಲಿ ಕೊಟ್ಬಿಡ್ತಾರೆ ಮೊಬೈಲು. ಅದು ಆಟವಾ? ಆಟ ಅಂದರೆ ಏನು? ಮೈ ಬೆವರಬೇಕು, ಅಷ್ಟು ಅಂಗಾಂಗಗಳು ಆ್ಯಕ್ಟಿವ್ ಆಗಿರಬೇಕು, ಮನಸ್ಸಿಗೆ ಹೃದಯಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗಬೇಕು. ಆವಾಗ ದೇಹ ಕೊಡುವಂಥದ್ದು ಉಲ್ಲಾಸ. ಅದನ್ನು ಬಿಟ್ಟು ಎಲ್ಲ ಚಟಗಳಿಗೆ ಮಕ್ಕಳು ಯಾಕೆ ಹೋಗ್ತವೆ? ನಿಮ್ಮ ಮಕ್ಕಳನ್ನು ನೀವು ದುಡಿಸೋದಿಲ್ಲ. ಅಯ್ಯೋ ನನ್ನ ಮಗಳು ಕೆಲಸ ಮಾಡಬಾರ್ದು, ಅಯ್ಯೋ ಓದ್ತಾ ಇದ್ದಾಳೆ, ಎಕ್ಸಾಮ್ ಬಂತು, ತಾಯಂದರಿಗೆ ಬಾರಿಸ್ಬೇಕು ಮೊದಲು. ನಾನು ಹೇಳುವಂಥದ್ದು ಇದು, ಕಲಿಸ್ರಿ ಕೆಲಸ ಮನೆಯಲ್ಲಿ, ಇನ್ವಾಲ್ವ್ ಮಾಡಿ. ಮನೆ ಅಂದ್ರೇನು, ಫ್ಯಾಮಿಲಿ ಅಂದ್ರೇನು, ಪ್ರೀತಿ ಅಂದ್ರೇನು, ವಿಶ್ವಾಸ ಅಂದ್ರೇನು, ಉಲ್ಲಾಸ ಅಂದ್ರೇನು ಅನ್ನೋದನ್ನು ಅವರಿಗೆ ಫಿಸಿಕಲಾಗಿ ಹೇಳ್ಕೊಡಿ. ದೇಹವನ್ನು ದುಡಿಸಿ, ದಂಡಿಸಿ, ದುಡಿಸಿ, ಮನಸ್ಸನ್ನು ದುಡಿಸಿ. ಹೇಳಿಕೊಟ್ರೆ ಬರುವ ವಿದ್ಯೆ ಅಲ್ಲ ಇದು, ನಡೆದು ತೋರಿಸುವಂಥ ವಿದ್ಯೆ. ಮೂರನೇದಾಗಿ ಕೊನೆಯದ್ದು, ಸಾರಿ ಇಷ್ಟುದ್ದ ಮಾತಾಡಿದೆ. ಈ ಥರ ಕ್ರೂಯಲ್ ಇರುವಂಥ ಒಂದು ಮನಸ್ಸಿರುತ್ತಲ್ಲ, ಕ್ರೂಯಲ್ಟಿ. ಇವತ್ತು ನಾವು ಎಷ್ಟೋ ಕಡೆಯಲ್ಲಿ ಮೂವ್ಮೆಂಟ್ಗಳನ್ನು ನೋಡಿದ್ದೀವಿ, ಪೇಟಾದಂಥ ಆರ್ಗನೈಸೇಷನ್ಸ್ ಬರುತ್ತೆ, ಕ್ರೂಯಲ್ಟಿ ಅಗೇನ್ಸ್ಟ್ ಆ್ಯನಿಮಲ್ಸು. ಸಣ್ಣ ಮಕ್ಕಳ ಮೇಲೆ ಕ್ರೂಯಲ್ಟಿ ಮಾಡ್ತಾರೆ. ಇವ್ರು ಯಾರು ರೋಡಿಗೆ ಬಂದಿದ್ದಾರಾ? ನಿರ್ಭಯಾ ಕೇಸಿಗೆ ಊರೂರು ಕ್ಯಾಂಡಲ್ ಹತ್ಸಿದ್ರಲ್ಲ, ಶ್ರದ್ಧಾ ಕೇಸಿಗೆ ಎಷ್ಟು ಜನ ಬಂದಿದ್ದಾರೆ? ಆ ಹೆಣ್ಮಗು, ದಲಿತರ ಹೆಣ್ಮಗು ಬಂದಿದ್ದಾರಾ? ಬರೋದಿಲ್ಲ. ಯಾಕೆಂದರೆ ಗಂಡು ಮಕ್ಕಳ ಮನಸ್ಸಿನಲ್ಲಿ ಈ ಕ್ರೂಯಲ್ಟಿಯನ್ನು ಯಾವಾಗ ಹೇಗೆ ಬೆಳೆಸಿದ್ರು ಅನ್ನೋದರ ಮೂಲ ಚಿಂತನೆಯನ್ನು ಕಾನೂನು ಸಂಸ್ಥೆಗಳು ಮಾಡೋದಿಲ್ಲ, ಯಾವ ಸಂಸ್ಥೆಗಳು ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅದು ಯಾಕೆ ಮುಸಲ್ಮಾನ ಹುಡುಗರಲ್ಲಿ ಮಾತ್ರ ಆ ಥರ ಒಂದು ಕ್ರೌರ್ಯ ಇರುತ್ತೆ ಯೋಚನೆ ಮಾಡಿ ನೋಡಿ. ಅವರಿಗೆ ಚಿಕ್ಕ ಮಕ್ಕಳಿದ್ದಾಗಿನಿಂದ ಕ್ರೌರ್ಯಕ್ಕೆ ಎಕ್ಸ್ಪೋಸ್ ಮಾಡ್ತಾರೆ. ಅವರ ಮುಂದಗಡೆ ಹಸು ಕೊಲ್ಲೋದ್ರಿಂದ ಶುರು ಮಾಡ್ತಾರೆ, ಬೀಫ್ ಕಟ್ಟಿಂಗಿಂದ ಶುರು ಮಾಡ್ತಾರೆ. ಅವರಿಗೆ ಯಾವುದು ಕೊಂದರೂ ರಕ್ತದ ಮೇಲೆ ಹೆದರಿಕೆ ಇಲ್ಲ, ಅಂಜಿಕೆ ಇಲ್ಲ, ಆ ಥರ ಬೆಳೆಸ್ತಾರೆ.
ಕಾನೂನಾತ್ಮಕವಾಗಿ ಓಡಾಡುವಂಥವ್ರು ತುಂಬ ಜನ ಇದ್ದೀರಿ ಇಲ್ಲಿ. ಸರ್ಕಾರಗಳಿಗೆ ಹೇಳಿ, exposure to cruelty to children, ಮಕ್ಕಳನ್ನು ಕ್ರುಯಲ್ಟಿಗೆ ಎಕ್ಸ್ಪೋಸ್ ಮಾಡಬೇಡಿ ಅಂತೇಳಿ ಹೋರಾಟ ಮಾಡಿ. ಸೆನ್ಸಿಟೈಸೇಷನ್ ಸಾಧ್ಯ ಇಲ್ಲ, ಅವ್ರ ತಾಯಿ ತಂದೆಗಳು ಇಂಥದ್ರಲ್ಲಿ ಗೈಡ್ ಮಾಡಿದ್ರು ಅಂತಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಆದರೆ ಧರ್ಮದ ಮಾತೆತ್ತದೆ ನೀವು ಪ್ರಯತ್ನ ಮಾಡಬೇಕು ಅಂತ ಹೇಳಿದರೆ, ಇದು ನನಗೆ ಅನಿಸಿಕೆ ಅಂತಂದರೆ ಎಕ್ಸ್ಪೋಜರ್ ಟು ಕ್ರುಯಲ್ಟಿ, ಮನೆಗಳಲ್ಲಿ ಆ್ಯನಿಮಲ್ಸನ್ನು ಕಟ್ಟು ಮಾಡುವಂಥದ್ದು ಅದೆಲ್ಲ ಮಾಡಬೇಕಾದ್ರೆ ಪುಟ್ಟ ಮಕ್ಕಳನ್ನು ಎದುರುಗಡೆ ಇಟ್ಕೊಂಡು ರಕ್ತ ತೋರಿಸಿ ಅವ್ರಿಗೆ ಅಭ್ಯಾಸ ಮಾಡಿಸ್ತಾರೆ ನೋಡಿ, ಈ ರಕ್ತದ ರುಚಿ ಅವ್ರಿಗೆ ಹತ್ತಿರುತ್ತೆ. Anything is fine with me, I'm the king of the world ಅಂತ ಅವ್ರ ತಲೆಯಲ್ಲಿ ಬರೋಕ್ಕೆ ಶುರುವಾಗುತ್ತೆ. ನಾನು ತುಂಬ ಕೇಪಬಲ್ ಅಂತ ತೋರಿಸ್ಲಿಕ್ಕೆ ಅವನ ಹಣಾಹಣಿ ಮಾಡ್ತಾನೆ. ಆ ಸಂದರ್ಭದಲ್ಲಿ 10 ಜನ ಹೆಣ್ಣು ಮಕ್ಕಳನ್ನು ಬಳಸೋದು, 2 ಜನರ ಮರ್ಡರ್ ಮಾಡೋದು ದೊಡ್ಡ ವಿಷಯ ಆಗೋದಿಲ್ಲ. ಬೇಕಾದ ಜನ ಮಾತಾಡೋರು ಇದ್ದೀರಿ. ಇಷ್ಟು ಅವಕಾಶ ಕೊಟ್ಟದ್ದಕ್ಕೆ ತುಂಬ ಧನ್ಯವಾದಗಳು. ಹೋರಾಟಕ್ಕೆ ನಾವು ಕೈ ಜೋಡಿಸೋಣ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.